ಯುದ್ಧ ಆಗಿದೆ ಆದಲ್ಲಿ ಅದು ಇಡೀ ವಿಶ್ವದ
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Personal life?
Personal life ಏನಿದೆ, ಅದೇ ಏನ್ ನಡೀತೆ ಅದು. ಎಷ್ಟು ಬೇಗ ನಾನು 26.5, 27 ಕೂಡ ಆಗಿಲ್ಲ ಇನ್ನು. ಟೈಮ್ ಇದೆ.
ನಾ ಸುಮ್ಮನೆ ಹಿಂಗನ್ನಪ್ಪ, ನೀವೇನೋ ಅಂದ್ಕೊಂಬಿಟ್ರೆ ಸುಮ್ಮನೆ ಕೇಳಿದೆ ಹಿಂಗೇನೋ ಅಂತ.
ಇದಂದ್ರೆ ಏನೋ? ಇದು ಸುಮ್ಮನೆ ಹೇಗೆ ಬರುತ್ತೆ? ಸುಮ್ಮನೆ ಹೇಗೆ ಕೈ ಇಲ್ಲಿ ಮೂವ್ ಆಗುತ್ತೆ ನಿಮ್ದು?
ಮದುವೆ ಆಗೋ ಐಡಿಯಾ ಇಲ್ವಾ 2020ಲಿ?
ಇಲ್ಲ ಇಲ್ಲ ಇಲ್ಲ, ಇನ್ನೂ ಅಟ್ಲೀಸ್ಟ್ 15 ಶೇಡ್ಸ್ ಆಡಿಯನ್ಸ್ಗೆ ತೋರಿಸ್ಬೇಕು. ಅದಾದ್ಮೇಲೆ ನೋಡೋಣ ನೋಡೋಣ.
Oh my goodness, ವಾವ್. ಅದಾದ್ಮೇಲೆ ಅಷ್ಟು ಶೇಡ್ ನೋಡಿ ಯಾವ್ದಾದ್ರು ಹುಡುಗ ಓ ಇವಳು ಮದುವೆ ಆಗ್ಬೋದು ಅಂತ ಅನಿಸ್ಬೇಕು.
ಹಾ,
Love marriage, arrange marriage?
Love marriage ಪಕ್ಕ.
Really?
I don't know the concept of arranged marriage. I cannot suddenly get married to someone.
ಅರ್ಥ ಮಾಡ್ಕೋಬೇಕು, ಒಂದಷ್ಟು ತಿಳ್ಕೋಬೇಕು.
I need to, ಹಾ, love marriage, love marriage.
ಬೆಂಗಳೂರವರ ಮುಂಬೈನವರ?
It can be arranged cum love.
ಅದು ಆಗ್ಬೋದು.
ಹಾ, ಅದು ಆಗ್ಬೋದು.
ಬೆಂಗಳೂರವರ ಮುಂಬೈ ಕಡೆಯವರ?
ಅದು ಪ್ಲೇಸ್ ಡಿಸೈಡ್ ಮಾಡಿಲ್ಲ.
ಎಲ್ಲವೂ ಆಗುತ್ತೆ ಗೊತ್ತಿಲ್ಲ. Who knows?
Who knows?
ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ಏರಲ್ಲೂ ಲವ್ ಆಗ್ಬಿಡ್ಬೋದು.
ಆಗ್ಬೋದಲ್ವಾ?
ಅಫ್ಕೋರ್ಸ್ ಪಾಸಿಬಿಲಿಟೀಸ್ ಎಲ್ಲ ಕಡೆ ಇದೆ.
ಡೆಫಿನೆಟ್, ಅಫ್ಕೋರ್ಸ್, ನೋಡೋಣ.
ಏನ್ ಕಾಂಪ್ಲಿಮೆಂಟ್ಸ್ ಬರುತ್ತೆ ಯಾವಾಗಲೂ ನಿಮಗೆ? ಯಾರು ನೋಡಿದಾಗ ನಿಮ್ಮನ್ನ ಏನ್ ಕಾಂಪ್ಲಿಮೆಂಟ್ಸ್ ಕೊಡ್ತಾರೆ?
They all want a girlfriend like me. They all want a wife like me. Don't come on, <laughs> ಇನ್ನೂ ಟೈಮ್ ಇದೆ. <laughs> ಸೊ ಇದು ಫಸ್ಟ್ ಜನರಲಿ ಹುಡುಗರ ಸೈಡ್ನಿಂದ ಈ ಫಸ್ಟ್ ಕಾಂಪ್ಲಿಮೆಂಟ್ ಬರುತ್ತೆ, "I want a girlfriend like you, my girlfriend is like you only."
ಓ, ಹಂಗೂ ಬರುತ್ತೆ.
<laughs> ಹಂಗೂ ಬರುತ್ತೆ. So this is the compliment or yeah, kind compliment only.
Of course, yes, good. ಇವತ್ತು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you.
Sankranti ಹಬ್ಬದ ದಿನ ಬಂದಿರೋದ್ರಿಂದ ಸ್ಟುಡಿಯೋಯಿಂದ ಹೊರಡಕ್ ಮುಂಚೆ ನಿಮಗೆ ಎಳ್ಳು ಬೆಲ್ಲ ತಿನ್ನಿಸ್ಬೇಕು ನಾನು. ಅದಾದ್ಮೇಲೆ ನಮ್ಮ ಕಡೆಯಿಂದ ಒಂದು ಸಾಂಪ್ರದಾಯಿಕವಾಗಿ ನಿಮ್ಗೆ ಏನೋ ಕೊಟ್ಟು ನಿಮ್ಮ ಊರಿಗೆ ಕಳಿಸ್ಬೇಕು ನಾವು.
Okay, yes, ಪಕ್ಕ.
ಓಕೆ, ಕಮಾನ್. ಓಕೆ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅನ್ನೋದು ಸಂಕ್ರಾಂತಿ ಹಬ್ಬದ ದಿನ ನಾವು ಯಾವಾಗ್ಲೂ ಹೇಳುವಂಥ ಮಾತು. ಸೊ ಆ ಒಳ್ಳೆತನ ಎಲ್ಲರಲ್ಲೂ ಇದೆ, ಬಟ್ ಒಳ್ಳೆತನ ಎಲ್ಲರಲ್ಲೂ ಕೂಡ ಇರುವುದನ್ನ ಇನ್ನೊಬ್ಬರು ಹಂಚಿ ಆ ಮೂಲಕ ಉತ್ತಮ ಸಮಾಜ ಆಗ್ಲಿ ಅಂತ. ಇನ್ನೊಂದ್ಸರಿ ಹೇಳಿ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು.
ಸೊ ಸ್ವೀಟ್. ತೊಳಿ ತಿನ್ನಿ ಫಸ್ಟ್, ತೊಳಿ ತೊಳಿ ಫಸ್ಟ್, ತೊಳಿ ತಿನ್ನಿ ತಿನ್ನಿ ಫಸ್ಟ್, ಚೆನ್ನಾಗಿರುತ್ತೆ.
ನಂಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ.
ಹ್ಮ್, ಇವತ್ತು News18 Kannada ಸ್ಟುಡಿಯೋಗೆ ಬಂದ್ರಿ. ಸಂಕ್ರಾಂತಿ ಹಬ್ಬ ನಿಮ್ ಜೊತೆ ಹಬ್ಬದ ದಿನ ನನ್ ಹೆಂಗ್ ಟೈಮ್ ಹೋಯ್ತು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. So nice of you. ನಮ್ ಕಡೆ ಒಂದು ಪ್ರೀತಿಯ ಒಂದು ಸಾಂಪ್ರದಾಯಿಕವಾಗಿ ಒಂದು ಗೌರವವನ್ನು ಕೊಟ್ಟು ನಿಮ್ಮನ್ನು ಕಳಿಸ್ಕೊಡ್ತೀನಿ ನಾನು. ಸಂಕ್ರಾಂತಿ ಹಬ್ಬದ ದಿನ ಸಂಜೆ ಆಯ್ತು ಅಂದ್ರೆ ಎಲ್ಲಾ ಹೆಣ್ಮಕ್ಳು ಹೊಸ ಬಟ್ಟೆ ತೊಟ್ಕೊಂಡು ಎಳ್ಳು ಬೀರೋದು ಅಂದ್ರೆ ಅದ್ರ ಸಂಭ್ರಮ ಇನ್ನೊಂದಿಲ್ಲ. ಯಾವಾಗ್ಲೂ ಕೂಡ, ಯಾವಾಗ್ಲೂ ಅಷ್ಟೇ, ನಮ್ಮ ಮನೇಲಾಗ್ಲಿ ಯಾರ ಮನೇಲಾಗ್ಲಿ ಸಂಕ್ರಾಂತಿ ಹಬ್ಬ ಎಳ್ಳು ಬೀರ್ಬೇಕು, ಇಷ್ಟ ಮನೆಗೆ ಹೋಗ್ಬೇಕು, ಎಳ್ಳು ಬೀರ್ಬೇಕು ಅನ್ನೋದು ಯಾವಾಗ್ಲೂ ಅಷ್ಟೇ.
ಹಾ,
ಸೊ ಹಾಗಾಗಿ News18 ಕನ್ನಡದಿಂದ ನಾವು ನಿಮ್ಗೆ ಎಳ್ಳು ಬೀರ್ತಾ ಇದೀವಿ.
thank you, thank you.
Sweets ಇದೆ.
ತುಂಬಾ ಖುಷಿ ಆಗ್ತಾ ಇದೆ.
ಇದೇನು ಗೊತ್ತಾ? ಇದೇನು ಗೊತ್ತಾ ಇದಲ್ಲ?
ಹಾ, ಇದು ಎಳ್ಳು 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 ಬೆಲ್ಲ.
ಇದೇನಿದು? ಎಳ್ಳು ಬೆಲ್ಲ. ಹಾ, ಇದು ಕಬ್ಬು.
ಇದು ಕಬ್ಬು,
ಓ, ಕನ್ನಡ ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ಶುಗರ್ ಕೇನ್ ಕಬ್ಬು. ಇದು ಬನಾನ, ಬಾಳೆಹಣ್ಣು, ವೀಳ್ಯದೆಲೆ, ಅರಿಶಿನ ಕುಂಕುಮ.
ಬನಾನಾ ಬನಾನಾ ಒಳ್ಳೆ. What is Is it called?
ವೀಳ್ಯದೆಲೆ, ಬೀಟಲ್ ಲೀಫ್, ಬೀಟಲ್ ನಟ್ಸ್, ವೀಳ್ಯದೆಲೆ, ಅಡಿಕೆ, ಹೂವು, ಸ್ವೀಟ್ಸು.
ವೀಳ್ಯದೆಲೆ. ಹಾ, ಬೀಟಲ್ ಲೀಫ್ ಏನು, ಬಟ್ ವೀಳ್ಯದೆಲೆ. Okay, sweets.
ಯಾವಾಗ್ಲೂ ಚೆನ್ನಾಗಿರಿ ನೀವು ಅಂತ ಹೂವು.
Thank you, thank you, thank you, thank you,
ಒಳ್ಳೇದಾಗ್ಲಿ. So nice. Wish you all good success.
thank you,
ಮತ್ತೆ ಮತ್ತೆ ಆ ಯಶಸ್ಸಿನ ಸಿನಿಮಾಗಳನ್ನ ನೋಡಕ್ ನಾವು ಬಯಸ್ತಾ ಇದ್ದೀವಿ. ಶಾನ್ವಿ ಇನ್ನು ಮೇಲೋಗ್ಬೇಕು ಈ ವರ್ಷ.
thank you so much. Thank you Harish ಅವರೇ.
ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿಮ್ಮನ್ನ ಇಷ್ಟಪಡುವ ಎಲ್ಲ ಕನ್ನಡ ಪ್ರೀತಿಸುವ ಕನ್ನಡ ಸಿನಿಮಾಗಳನ್ನು ನೋಡೋರ್ಗೆ ಏನ್ ಹೇಳೋಕ್ ಬಯಸ್ತೀರಿ?
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಗ್ನಗ್ತಾ ಇರಿ, ಎಳ್ಳು ಬೆಲ್ಲ ತಿನ್ನಿ, ತಿಂದು ಒಳ್ಳೆ ಮಾತಾಡಿ. ಆಮೇಲೆ ಈ ವರ್ಷ ನಿಮ್ಮೆಲ್ರಿಗೂ ತುಂಬಾ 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 ಸಕ್ಸಸ್, ಹ್ಯಾಪಿನೆಸ್ ಎಲ್ಲ ಸಿಗ್ಬೇಕು ಅಂತ
ಹಾರೈಸ್ತೀನಿ, ಆಶಿಸ್ತೀನಿ.
ಹಾರೈಸ್ತೀನಿ, ಹರ್ಷಿಸ್ತೀನಿ.
ವಾವ್, ಏನ್ ಮಾತಾಡಿದ್ರು ಕ್ಯೂಟ್ ಹಂಗ್ ನೋಡಕ್ ಹೋದ್ರೆ.
ಓಕೆ, ಸೆಂಟೆನ್ಸ್ ಫಾರ್ಮೇಶನ್ ಸ್ವಲ್ಪ ಎಲ್ಲೆಲ್ಲ ಆಗುತ್ತೆ, but they understand my feeling.
ಪ್ರಯತ್ನ ಪಡೋದಿದೆಯಲ್ಲ, ಅದು ನಿಜವಾಗ್ಲೂ ಅದ್ಭುತ.
Thank you.
ಇನ್ನೊಂದು ವರ್ಷ ಆದ್ಮೇಲೆ ನೋಡಿ, ನೀವು ಇನ್ನೂ ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತೀರಿ.
ಪರ್ಫೆಕ್ಟ್.
ಅವಾಗ ನಾನು ಬಂದು ನಿಮ್ಗೆ ಸ್ಪೆಷಲ್ ಇಂಟರ್ವ್ಯೂ ಮಾಡ್ಬೇಕು ಡೆಫಿನೆಟ್ ಆಗಿ.
Next ಸಂಕ್ರಾಂತಿ ಸಿಗೋಣ.
Thank you so much Shanvi, ಒಳ್ಳೇದಾಗ್ಲಿ.
Thank you,
ಯಾವಾಗ್ಲೂ ಈ ನಗು, ಈ ಖುಷಿ ನಿಮ್ಮ ಮುಖದಲ್ಲೂ ಮತ್ತು ನಿಮ್ಮ ಮನಸ್ಸಲ್ಲಿ ಯಾವಾಗ್ಲೂ ಇರಲಿ.
thank you so much.
Shanvi ಅವ್ರನ್ನ ಕಳಿಸ್ಕೊಡ್ತಿದ್ದೀನಿ. ಅಫ್ಕೋರ್ಸ್ ಸಂಕ್ರಾಂತಿ ಹಬ್ಬದ ದಿನ ನಿಮ್ಮ News18 ಕನ್ನಡದಲ್ಲಿ ಹಲವಾರು ಸ್ಪೆಷಲ್ ಕಾರ್ಯಕ್ರಮ ಅಂತೂ ಲೈನ್ ಅಪ್ ಆಗಿದೆ. ನಿಮಗೋಸ್ಕರ ಎಲ್ಲವನ್ನೂ ಇಡೀ ದಿನ ಹೊತ್ತು ತರ್ತಾ ಇದೀವಿ. ಮತ್ತೆ ಸಿಗ್ತೀನಿ ಮುಂದಿನ ಸ್ಪೆಷಲ್ ಕಾರ್ಯಕ್ರಮದಲ್ಲಿ. ಪಕ್ಕಾ ಸುದ್ದಿಗೆ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.